ಮಹಾಶಿವರಾತ್ರಿ ಅಂಗವಾಗಿ ಶಿರಸಿಯ ಐತಿಹಾಸಿಕ ಪ್ರಸಿದ್ಧ ಶ್ರೀ ಗೌರೇಶ್ವರ ದೇವಸ್ಥಾನದಲ್ಲಿ ಈಶ್ವರ ಲಿಂಗಕ್ಕೆ ಜಲಾಭಿಷೇಕ ಮಾಡುವ ಅವಕಾಶ. ಮಹಾಶಿವರಾತ್ರಿ ಅಂಗವಾಗಿ ಶಿರಸಿಯ ಐತಿಹಾಸಿಕ ಪ್ರಸಿದ್ಧ ಶ್ರೀ ಗೌರೇಶ್ವರ ದೇವಸ್ಥಾನದಲ್ಲಿ ಈಶ್ವರ ಲಿಂಗಕ್ಕೆ ಜಲಾಭಿಷೇಕ ಮಾಡುವ ಅವಕಾಶ ಕಲ್ಪಿಸಲಾಗಿತ್ತು. ಇದರ ಪ್ರಯೋಜನ ಪಡೆದುಕೊಂಡ ಭಕ್ತರು ಸಾಲುಗಟ್ಟಿ ನಿಂತು ಲಿಂಗಕ್ಕೆ ಜಲಾಭಿಷೇಕ ಮಾಡಿ ಪುನೀತರಾದರು. ಬೆಳಗ್ಗೆಯಿಂದಲೇ ಭಕ್ತರು ದೇವಸ್ಥಾನಕ್ಕೆ ಬಂದು ಬಿಲ್ವಪತ್ರೆ, ಹಣ್ಣುಕಾಯಿ ಸಮರ್ಪಿಸುವ ದೃಶ್ಯ ಸಾಮಾನ್ಯವಾಗಿತ್ತು. SIRSI ತಾಲೂಕಿನ ಬ್ಯಾಗದ್ದೆ ಗ್ರಾಮದ ಶ್ರೀ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. SIRSI ತಾಲೂಕಿನ ಬ್ಯಾಗದ್ದೆ ಗ್ರಾಮದ ಶ್ರೀ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು ಲೋಕ ಕಲ್ಯಾಣಾರ್ಥವಾಗಿ ವಿಶೇಷ ರುದ್ರಾಭಿಷೇಕ ಪೂಜೆ ಸಲ್ಲಿಸಿದರು.
ಜಗತಾಂ ಕುರ್ಮಾಹಿಗುಂ ಶೀರಪುರುಷಂ ಜಗತಾಂ ಶಿವೇನ ಸಾತ್ವಾ ಗಿರಿಶಾಚ್ಛಾವಧಾಮಸಿ ಯಥಾ ನಃ ಸರ್ವಮಿಜ್ಜಗದಕ್ಷ್ಮಂ ಸುಮನಾಸದ ಅದ್ಯ ವೋಚತಿ ವಕ್ತಾ ಪ್ರಥಮೋ ದೇವ್ಯೋ ವಿಶಕಾನ್ ಅಹಿಗುಃ ಸರ್ವಾನ್ ಜಂಭಯನ್ ಸರ್ವಾಶ್ರಯಾಧಾನ್ಯಃ असौ व्यस्ताम्रो अरुणोदवपुरुषमङ्गलः ये चेमागुरुद्राविदधिगुंसहस्रो वैशागुंहेषीमहे असौ यो वसर्पनीलग्रीवो विलोहितः उतैनं गोपादशनार्यः उतैनं विश्वाभूतसदृष्टो मृडयातनः नमो अस्तु नीलग्रीवाय सहस्राक्षाय मिदुषे अतो यस्त्वां।
ಶಿರಸಿಯ ಪ್ರಜಾಪಿತ ಬ್ರಹ್ಮಕುಮಾರಿಯ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಮಹಾಶಿವರಾತ್ರಿ ಮಹೋತ್ಸವ. ಶಿರಸಿಯ ಪ್ರಜಾಪಿತ ಬ್ರಹ್ಮಕುಮಾರಿಯ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಮಹಾಶಿವರಾತ್ರಿ ಮಹೋತ್ಸವ ಅಂಗವಾಗಿ ಹನುಮಾನ್ ವ್ಯಾಯಾಮ ಶಾಲೆಯ ಮೈದಾನದಲ್ಲಿ ಶಿವಲಿಂಗ ದರ್ಶನ ಏರ್ಪಡಿಸಲಾಗಿತ್ತು. ಮಹಾಶಿವರಾತ್ರಿಯ ಮಹೋತ್ಸವದಲ್ಲಿ ಪುರಾತನ ಗುಹೆಯಲ್ಲಿ ಶಿವಲಿಂಗನ ದರ್ಶನದ ಅಪರೂಪದ ಸನ್ನಿವೇಶ ಪ್ರಮುಖ ಆಕರ್ಷಣೀಯ ಕೇಂದ್ರವಾಗಿದೆ. ಸ್ಥಳೀಯ ಕಲಾವಿದರಾದ ಶ್ರೀನಿವಾಸ್ ಬಾಳೆಗದ್ದೆ, ವಿನಾಯಕ್ ರವಿ, ಸೀತಾರಾಮ್ ಹೆಗಡೆಯವರು ಗುಹೆಯಲ್ಲಿ ಶಿವಲಿಂಗ ದರ್ಶನದ ಸುಂದರ ಕಲ್ಪನೆಯ ಐತಿಹಾಸಿಕ ಪ್ರತಿರೂಪವನ್ನು ಸುಂದರವಾಗಿ ರಚಿಸಿಕೊಟ್ಟಿದ್ದಾರೆ.
ಗುಡ್ನಾಪುರದ ಶ್ರೀ ಬಂಗಾರೇಶ್ವರ ದೇವರ ಸನ್ನಿಧಾನದಲ್ಲಿ ಮಹಾಶಿವರಾತ್ರಿ ಕಾರ್ಯಕ್ರಮ. SIRSI ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಗುಡ್ನಾಪುರದ ಶ್ರೀ ಬಂಗಾರೇಶ್ವರ ದೇವರ ಸನ್ನಿಧಾನದಲ್ಲಿ ಮಹಾಶಿವರಾತ್ರಿ ಕಾರ್ಯಕ್ರಮದ ಪ್ರಯುಕ್ತ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಲು ಜಿಲ್ಲೆಯ ಮೂಲೆ ಮೂಲೆಗಳಿಂದ ಭಕ್ತರು ಬೆಳಿಗ್ಗೆ ಐದು ಗಂಟೆಯಿಂದಲೇ ಸರದಿ ಸಾಲಿನಲ್ಲಿ ನಿಂತು ಪೂಜೆ ಸಲ್ಲಿಸಿದರು.
ಮನೋಜ್ ಅಶೋಕ್ ಶ್ರೀ ಕಳಸಳ್ಳಿ ದೇವಭಂಡಾರಕ್ಕೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಇವ್ರಿಗೂ ಸಹ ಶ್ರೀ ಬಂಗಾರೇಶ್ವರ ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ ಹೇಳಿ ದೇವರು ಪ್ರಾರ್ಥಿಸ್ತೇನೆ. ಮಂಜುನಾಥ್ ಮಂಜುನಾಥ್ ಮಡಿವಾಳ ಕಂದ್ರಾಜು ದೇವಭಂಡಾರಕ್ಕೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಇವ್ರಿಗೂ ಸಹ ಶ್ರೀ ಬಂಗಾರೇಶ್ವರ ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ದಿಲೀಪ್ ಅವರು ಶ್ರೀಗಳ ಭಂಡಾರಕ್ಕೆ ಒಂದು ನೂರ ಒಂದು ರೂಪಾಯಿ ದೇಣಿಗೆ ನೀಡಿದ್ದಾರೆ. ಅವರಿಗೆ ಭಗವಂತ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತೇನೆ.
ಮಹಾಶಿವರಾತ್ರಿ ಪ್ರಯುಕ್ತ ತಾಲೂಕಿನ ಶ್ರೀ ಸಂಸ್ಥಾನ ತರಳಿ ಮಠದಲ್ಲಿ ನೂತನವಾಗಿ ನಿರ್ಮಿಸಿರುವ ಶಿಲಾಮಯ ಶಿವಮಂದಿರದ ಲೋಕಾರ್ಪಣೆ. ಮಹಾಶಿವರಾತ್ರಿ ಪ್ರಯುಕ್ತ ತಾಲೂಕಿನ ಶ್ರೀ ಸಂಸ್ಥಾನ ತರಳಿ ಮಠದಲ್ಲಿ ನೂತನವಾಗಿ ನಿರ್ಮಿಸಿರುವ ಶಿಲಾಮಯ ಶಿವಮಂದಿರದ ಲೋಕಾರ್ಪಣೆ ಹಾಗೂ ಧರ್ಮಸಭೆ ವಿಜೃಂಭಣೆಯಿಂದ ಜರುಗಿತು. ಧರ್ಮಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿದ ಸಾರಂಗನ ಜಡ್ಡು ಕಾರ್ತಿಕೇಯ ಪೀಠದ ಶ್ರೀ ಯೋಗೇಂದ್ರ ಅವಧೂತ ಸ್ವಾಮೀಜಿ ಮಾತನಾಡಿ, ಸಂಬಂಧಗಳನ್ನು ಬೆಸೆಯುವ ಮೂಲಕ ಗಟ್ಟಿಗೊಳಿಸುವ ವೇದಿಕೆ ಮಠ. ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿರುವ ಸ್ಥಳದಲ್ಲಿ ಮಠ ಕಟ್ಟುವ ಕಾರ್ಯಕ್ಕೆ ಮುಂದಾಗಿದ್ದೇವೆ ಎಂದರು. SIRSI SIDAPURA ಕ್ಷೇತ್ರದ ಶಾಸಕ ಭೀಮಣ್ಣ ಟಿ ನಾಯ್ಕ್ ಮಾತನಾಡಿ, ಬದಲಾದ ಕಾಲಘಟ್ಟದಲ್ಲಿ ಮೂಢನಂಬಿಕೆಗಳಿಂದ ಸಮಾಜ ಬಾಂಧವರು ದೂರವಾಗಬೇಕು. ನಮ್ಮ ಸಮಾಜಕ್ಕೆ ದಿಕ್ಕು ತೋರಿಸಿದ ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ಜನಾರ್ದನ್ ಪೂಜಾರಿಯಂತಹ ನಾಯಕರ ಕೊಡುಗೆಯನ್ನು ಸದಾ ಸ್ಮರಿಸಬೇಕೆಂದರು.
ಆಶೀರ್ವಾದ ಮತ್ತು ಶಕ್ತಿ ಏನಿದೆಯೋ ಅವರ ಮುಖಾಂತರ ಈ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅಭಿವೃದ್ಧಿಯನ್ನು ನಾವು ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ಕೆ ಬಯಸ್ತೀನಿ ನಾನು. ಅದ್ರ ಜೊತೆಯಲ್ಲಿ ಶಾಸಕರು ಹೇಳಿದ್ರು, ಅವರು ಹಣ ಕೊಡಕ್ ಬರಲ್ಲ ಅಂತ. ನಾವು ಪಕ್ಕದ ಕ್ಷೇತ್ರ ಶಾಸಕರು ಆಗಿರ್ತಕ್ಕಂಥ ಗೋಪಾಲ ಬೆಳ್ಳಿ ಗೋಪಾಲ ಅವರ ಸಹಕಾರ ಇದ್ರೆ ಈ ವೇದಿಕೆ ಇದೆಯೋ ಇದೇ ವೇದಿಕೆಯ ಮುಖ ಈ ವೇದಿಕೆಯನ್ನ ಮುಂದೆ ಒಂದು ಒಳ್ಳೆಯ ದೊಡ್ಡದಾಗಿರ್ತಕ್ಕಂಥ ಸಭಾಭವನವನ್ನು ನಾವು ಮಾಡ್ತೀವಿ. ಅದಕ್ಕೆ ಶ್ರೀಗಳ ಮತ್ತು ರಾಮಪ್ಪನವರ ಆಶೀರ್ವಾದ ಇರಲಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ವಕೀಲರು ಕೂಡ ಇದಾರೆ ಇಲ್ಲಿ. ನೀವು ನೀವು ವಕೀಲರಂದ್ರೆ ಅವರು ಮಾಡ್ಸ್ಕೊಂತಾರೆ, ಅವರು ಮತ್ತು ವಸಂತರು ಇರ್ಬೋದು, ಆ ಕಡೆ ಸತೀಶರು ಇರ್ಬೋದು, ನಾವೆಲ್ಲರೂ ಸೇರಿ ಈ ಕ್ಷೇತ್ರದ ಅಭಿವೃದ್ಧಿ ಅಭಿವೃದ್ಧಿಯ ಜೊತೆಯಲ್ಲಿ ಈ ಒಂದು ದೊಡ್ಡ ಸಭಾಭವನವನ್ನ ನಾವು ಆದಷ್ಟು ಬೇಗ ನಾವು ಮಾಡ್ತೀವಿ. ಇದಕ್ಕೆ ಶ್ರೀಗಳ ಆಶೀರ್ವಾದ ಸದಾ ಇರಲಿ, ರಾಮಪ್ಪನವರ ಆಶೀರ್ವಾದ ಕೂಡ ಇರಲಿ ಅನ್ನೋಂಥ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಒಂದೆರಡು ಅನಿಸಿಕೆಯನ್ನು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟು.
ಮಹಾಶಿವರಾತ್ರಿ ನಿಮಿತ್ತ ಇಸಳೂರಿನ ಶ್ರೀ ಧರ್ಮೇಶ್ವರ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ತೆರಳಿ ಈಶ್ವರಲಿಂಗಕ್ಕೆ ಪೂಜೆ ಸಲ್ಲಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರು ಮಹಾಶಿವರಾತ್ರಿ ನಿಮಿತ್ತ ಇಸಳೂರಿನ ಶ್ರೀ ಧರ್ಮೇಶ್ವರ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ತೆರಳಿ ಈಶ್ವರ ಲಿಂಗಕ್ಕೆ ಪೂಜೆ ಸಮರ್ಪಿಸಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು.
संकट हरणा। शिव कैलाशों के वासी, धौलीदारों के राजा, शंकर संकट हरणा।
ಮಹಾಶಿವರಾತ್ರಿಯ ಸುಸಂದರ್ಭದಲ್ಲಿ ಶ್ರೀಗಳು ಬಣ್ಣದ ಮಠದಲ್ಲಿ ಭಕ್ತರಿಗೆ ಪಾದ ಪೂಜೆಗೆ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡಿದ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳು. ಧರ್ಮ ಕೇಂದ್ರವಾಗಿ ನಾಡಿನಲ್ಲೇ ಗಮನ ಸೆಳೆದಿರುವ ಶಿರಸಿಯ ಬಣ್ಣದ ಮಠ. ಈ ಬಣ್ಣದ ಮಠದ ಪೀಠಾಧೀಶರರು ಲೋಕ ಕಲ್ಯಾಣಾರ್ಥವಾಗಿ ಮಹಾಶಿವರಾತ್ರಿ ದಿನದಂದೇ ಜನಿಸಿರುವ ಧರ್ಮಜ್ಞಾನ ಸಂಪನ್ನರಾದ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳು ಇಂದು ಶ್ರೀಗಳು ಎಪ್ಪತ್ತೆಂಟನೇ ವಸಂತಗಳನ್ನು ಪೂರೈಸಿ ಎಪ್ಪತ್ತೊಂಬತ್ತನೇ ವಸಂತಕ್ಕೆ ಪಾದಾರ್ಪಣೆ ಮಾಡಿದ ಸುದಿನವಾಗಿದೆ. ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಶ್ರೀಗಳು ಬಣ್ಣದ ಮಠದಲ್ಲಿ ಭಕ್ತರಿಗೆ ಪಾದ ಪೂಜೆಗೆ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡಿದರು. ಬಣ್ಣದ ಮಠದ ವ್ಯವಸ್ಥಾಪಕರಾದ ಎಸ್ ಪಿ ಹಿರೇಮಠ್ ಈ ಕಾರ್ಯಕ್ರಮ ನಡೆಸಿಕೊಟ್ಟರು. ನೂರಾರು ಭಕ್ತರು ಶ್ರೀಗಳ ಹುಟ್ಟುಹಬ್ಬದ ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ಪುನೀತರಾದರು.
ಜಯಲಿಂಗ ಜಯ ಮಂಗಳಮಯ ಶಿವಲಿಂಗ. ನಮ್ಮ ಇದ್ದಿದ್ದೆ ಹಾಡು ಬೇರೆಯವರ ಹಾಡು. ಜಯಲಿಂಗ ಜಯ ಮಂಗಳಮಯ ಶಿವಲಿಂಗ. ಗುರುಕಲ ಯೋಗ ದುರ್ಲಭಾಂಚಿತ, ಗುರುಕಲ ಯೋಗ ದುರ್ಲಭಾಂಚಿತ, ಫಲ ಶಿವ ಭಕ್ತ ಸುದೇಹಕ್ಕೆ ಇಷ್ಟಲಿಂಗ. ಜಯಲಿಂಗ ಜಯ ಮಂಗಳಮಯ ಶಿವಲಿಂಗ. ದಿನಕರ ಹಿಮಕರ ನೂನ ಸಂಗತ ಜಾತ, ದಿನಕರ ಹಿಮಕರ ನೂನ ಸಂಗತ ಜಾತ, ಮನೋಜವಾಸ ಸಕಲ ನಿಷ್ಕಲ ಚಿಲಿಂಗ. ಜಯಲಿಂಗ ಜಯ ಮಂಗಳಮಯ ಶಿವಲಿಂಗ. ಭಾವಗಮ್ಯ ದೇವರ ಪ್ರಭು, ಭಾವಗಮ್ಯ ದೇವರ ಪ್ರಭು, ಪಾವನ ಶಿವಯೋಗ ಮಂದಿರ ಭಾವಲಿಂಗ. ಜಯಲಿಂಗ ಜಯ ಮಂಗಳಮಯ ಶಿವಲಿಂಗ. ಲಿಂಗ.